ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಭಾವೂರ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ಸಿದ್ದನಗೌಡ ಪಾಟೀಲ ಅವಿರೋಧವಾಗಿ ಆಯ್ಕೆ. Vijayapura ಜಿಲ್ಲೆಯ talikote ತಾಲೂಕಿನ ಭಾವೂರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷೆಯಾಗಿ ಸಿದ್ದನಗೌಡ ಬಸನಗೌಡ ಪಾಟೀಲ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಅಧ್ಯಕ್ಷ ಸ್ಥಾನಕ್ಕೆ ಸದಸ್ಯ ಸಿದ್ದನಗೌಡ ಬಾ ಪಾಟೀಲ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಚುನಾವಣಾಧಿಕಾರಿ ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿಯವರು ಸಿದ್ದನಗೌಡ ಬಸನಗೌಡ ಪಾಟೀಲ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದ್ದಾರೆ. ಒಟ್ಟು ಹದಿನಾರು ಸದಸ್ಯ ಬಲ ಹೊಂದಿರುವ ಭಾವೂರ ಗ್ರಾಮ ಪಂಚಾಯತ್ನ ಈ ಚುನಾವಣೆಯಲ್ಲಿ ಹನ್ನೆರಡು ಜನ ಸದಸ್ಯರು ಹಾಜರಿದ್ದು, ನಾಲ್ಕು ಜನ ಸದಸ್ಯರು ಗೈರು ಹಾಜರಾಗಿದ್ದರು. ತಾಲೂಕು ಪಂಚಾಯಿತಿ ಮಹಂತಗೌಡ ದೋರಗೋಳ, ಬಸನಗೌಡ ಚೌಧರಿ, ಅಭಿವೃದ್ಧಿ ಅಧಿಕಾರಿ ಪ್ರಭು ಚನ್ನೂರ, ಕಾರ್ಯದರ್ಶಿ ಪರಸು ಸಾಸನೂರ, ಲೆಕ್ಕ ಪರಿಶೋಧಕ ಮುದುಕಪ್ಪ ಬಡಿಗೇರ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅಧ್ಯಕ್ಷರ ಆಯ್ಕೆಯ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಅಪಾರ ಬೆಂಬಲಿಗರು ಸೇರಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಗುಲಾಲು ಎರಚಿ ವಿಜಯೋತ್ಸವವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಗುರುಸಿದ್ದಯ್ಯ ಹಿರೇಮಠ್, ಬಸನಗೌಡ ಪಾಟೀಲ್, ಶ್ರೀಕಾಂತ್ ಗೌಡ ಬಿರಾದರ, ಬಾಪುಗೌಡ ಪಾಟೀಲ, ಭೀಮನಗೌಡ ಪಾಟೀಲ, ರಾಮನಗೌಡ ಬಿರಾದರ, ಸಂತೋಷ್ ಗುರಡಿ, ಹಿರಾಗಪ್ಪ ಭಜಂತ್ರಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಶಾಂತಮ್ಮ ಹಡಪದ, ಬಾಬು ಭಜಂತ್ರಿ, ಶೈನಜಾ ಬೇಗಂ ಕಮತಗಿ, ಮರಲಿಂಗವ್ವ ಎಸ್ ಮೇಟಿ, ಚನ್ನಮ್ಮ ಹಿರೇಮಠ್, ದೇವಮ್ಮ ಮಾದರ, ಸೋಮು ಕಾಮರೆಡ್ಡಿ, ಮುತ್ತಣ್ಣ ಕುಂಬಾರ, ನಂದುಬಾಯಿ ಪವರ, ಲಕ್ಷ್ಮೀ ವಾಲಿಕಾರ, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, Vijayapura. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.